ಜನದಲ್ಲಿ ಅವ್ರನ್ನ ಕರೆದು ನಾವು ಗುರ್ತಿಟ್ಟು ಅವ್ರನ್ನ ಸನ್ಮಾನ ಮಾಡಬೇಕಾದ್ರೆ ಅದರಲ್ಲಿ 7 ಜನದಲ್ಲಿ ನೀವೇ ದೊಡ್ಡವರು. ಬೇಕಾದರೆ ಡೇಟಾ ಕೊಟ್ಟಿದ್ದಾರೆ. 36 ವರ್ಷ ಭಾಳ ಕಷ್ಟ 48 ಟಿಕೆಟ್ ತೆಗಿಬೇಕಾದ್ರೆ ಅಂತ ಅದನ್ನು 36 ವರ್ಷ ನಮಗೆ ಸೇವೆ ಮಾಡಿದ್ದಾರೆ. ಆ ಪ್ರತಿ ಈ ಒಂದು ಕಾರ್ಯಕ್ರಮ ಕಾರ್ಮಿಕ ದಿನಾಚರಣೆ ಅಂತ ಹೇಳ್ಬಿಟ್ಟು 49ನೇ ಸಾರಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು. ಪ್ರತಿ ಸಲನೂ ಮೇ ಡೇನಲ್ಲಿ ಭಾನುವಾರ ಬರೋದನ್ನೇ ನಾವು ಯೋಚನೆ ಮಾಡಿ ಮಾಡ್ತೀವಿ. ಮೇ 1ನೇ ತಾರೀಕು ಈ ಕಾರ್ಯಕ್ರಮ ಮಾಡಲ್ಲ, ಯಾಕಂದರೆ ಕೆಲಸದವ್ರಿಗೆ ಕೆಲವರಿಗೆ ರಜಾ ಇರಲ್ಲ. ನೆಕ್ಸ್ಟ್ ಸಂಡೇ ಆದರೆ ಕಂಪಲ್ಸರಿ ಎಲ್ಲರಿಗೂ ರಜಾ ಇರುತ್ತೆ ಅಂತ ಹೇಳ್ಬಿಟ್ಟು ಇದುವರೆಗೂ ನಾವು ಹಳ್ಳಿಗಳಲ್ಲೇ ಮಾಡ್ಕೊಂಡು ಬಂದಿರೋದು. ಈ ಸಲ ಇಲ್ಲಿ ಮಾಡಬೇಕಾದ್ರೆ ಕಾರಣ ಏನಪ್ಪ ಅಂತ ಹೇಳಿದರೆ, ಇಲ್ಲಿ ಹೋಟ್ಲ್ನವರೆಲ್ಲರೂ ಇದ್ದಾರೆ, ಎಲ್ಲ ಹೋಟ್ಲ್ನವ್ರಿಗೂ ಕೊಡಬೇಕು. ಕಾರ್ಮಿಕರೆಲ್ಲರೂ ಇಲ್ಲಿ ಕೇಳ್ತಾ ಇರ್ತಾರೆ, ಸ್ವಾಮಿ ಯಾವಾಗಲೂ ಹೊರಗಡೆನೇ ಮಾಡ್ತಾ ಇರ್ತೀರಲ್ಲ, ದಯವಿಟ್ಟು ಈ ಸಲ ನಮಗಿಲ್ಲಿ ಮಾಡಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನ ಇಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ 7 ಜನ ಕಾರ್ಮಿಕ ದಾತರು ಅಂತ ಹೇಳ್ಬಿಟ್ಟು, ಯಾಕಂದರೆ ದಾತ ಇದ್ದರೆ ಕೆಲಸದವರು, ಕೆಲಸದವ್ರು ಇದ್ರೂ ದಾತನೇ, ಕೆಲಸದವ್ರು ಇಲ್ಲ ಅಂತ ಹೇಳಿದರೆ ಯಜಮಾನ ಬರಲ್ಲ, ಯಜಮಾನ ಇರಬೇಕಾದ್ರೆ ಕೆಲಸದವ್ರು ಬರಬೇಕು. ಅದಕ್ಕೊಂದರ ಕಾರ್ಮಿಕ ದಾತ ಅನ್ನೋದೊಂದನ್ನು ಅವಾರ್ಡ್ ಮಾಡಿ ಒಂದು 7 ಜನಕ್ಕೆ ನಾನು ಆ ಅವಾರ್ಡನ್ನು ಕೊಟ್ಟಿದ್ದೀನಿ. ಇವತ್ತೊಂದು 100-125 ಜನಕ್ಕೆ ಒಂದು ಸೀನಿಯರ್ ಮಹಿಳೆ NMS ಹೋಟ್ಲಲ್ಲಿ ಭಾಳ ವರ್ಷಗಳಿಂದ ಆమె ಕೆಲಸ ಮಾಡ್ತಾಯಿದ್ದಾರೆ, ಮಲ್ಲಮ್ಮ ಅಂತ ಹೇಳ್ಬಿಟ್ಟು, ಆ ಅಮ್ಮನಿಗೆ ಸನ್ಮಾನ ಮಾಡಬೇಕು ಅಂತ ಮೊದಲನೇದಾಗಿ ಮಾಲೀಕರ ಹತ್ರ ಅನುಮತಿ ತಗೊಂಡೆ. ಯಾಕಂದರೆ ಅವ್ರು ಮಾಡಬೇಕಾದ್ರೆ ಅವ್ರು ನಮ್ಮನ್ನು ಕಳಿಸ್ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಈ ಥರ ಮಾಡಬೇಕು ಅಂತಿದ್ದೀನಿ ಸ್ವಾಮಿ, ಮಲ್ಲಮ್ಮನಿಗೆ ಸನ್ಮಾನ ಅಂತ ಹೇಳಿದಾಗ ಅವ್ರು ಹೇಳಿದ್ರು ಸಂತೋಷವಾಗಿ ಮಾಡಿ ನಾನು ಕಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು NMH ಮಾಲೀಕರು ನಮಗೆ ಅಪ್ಪಣೆ ಕೊಟ್ಟರು. ಆಮೇಲೆ ಅಮ್ಮನಿಗೆ ಕೇಳಿದೆ, ಏನು ನಿಮಗೆ ಬೇಕು, ದಿನನಿತ್ಯ ಉಪಯೋಗಿಸೋ ಅಂಥ ಪದಾರ್ಥಗಳು ಯಾವ್ದು ಬೇಕೋ ಆ ಅಮ್ಮನ್ನು ಕೇಳಿಬಿಟ್ಟು ಅಂಥ ಪದಾರ್ಥಗಳನ್ನು ತಂದು 4-5 ಪದಾರ್ಥ ಅವ್ರಿಗೆ ಕೊಟ್ಟೆ. ಮತ್ತು ಅದೇ ಥರ ಲಕ್ಕಿ ಡಿಪ್ ಹಾಕಿ ಗಂಡಸರಿಗೆ ಒಂದು ಸೆಟ್ಟು, ಮಹಿಳೆಯರಿಗೆ ಒಂದು ಸೆಟ್ಟನ್ನು ಲಕ್ಕಿ ಮುಖಾಂತರ ಅವ್ರಿಗೆ ಕೊಟ್ಟಿದ್ದೀವಿ. ಭಗವಂತನ ದಯದಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರ ಇದೆ. ಭಗವಂತರ NMH hotel, Suprabhata hotel, Venkatesh printers, Prakash printers, ಈ ಥರ. ಆಮೇಲೆ ಬಯಣ್ಣ ಅಂತ ಹೇಳ್ಬಿಟ್ಟು ಆಚಾರ್ಯ ಅವರು ಬರಲೇ ಇಲ್ಲ, ನಾಗರಾಜು ಅಂತ ಹೇಳ್ಬಿಟ್ಟು.
ಸರ್, 1 ಲಕ್ಷ 1 ಲಕ್ಷ ಇದು ಮಾಡಿ 1 ಲಕ್ಷ ಇದು ಮಾಡಿದ್ರು.
ಇವರೆಲ್ಲರೂ ನಮಗೆ ಭಾಳ ಸಹಕಾರ ಕೊಟ್ಟು 1 ಲಕ್ಷ ರೂಪಾಯಿಯನ್ನು ತಸ್ಲಿಮಾ ಅಂತ ಒಂದು ರೋಗ ಇದೆ, ಆ ರೋಗಕ್ಕೆ ಹೊರಗಡೆ ತಗೋಬೇಕಾದ್ರೆ 12,000 ರೂಪಾಯಿ ಚಾರ್ಜ್ ಆಗುತ್ತೆ. ಒಂದು ದಿನ ಒಂದು ಸಲಕ್ಕೆ ನಾವು 12,000 ರೂಪಾಯಿ ಕೊಟ್ಟು ಆ ರಕ್ತನ ತಗೋಬೇಕು. ಅಂಥ ಒಂದು ವ್ಯವಸ್ಥೆನ ರಾಷ್ಟ್ರೋತ್ಥಾನ ಪರಿಷತ್ ಅವರು ಉಚಿತವಾಗಿ ಮಾಡ್ತಾ ಇದ್ದಾರೆ.
ಸ್ವಲ್ಪ ಹತ್ರ.
ಅಕಸ್ಮಾತ್ ಅವ್ರ ಜೊತೆಗೆ ಯಾರಾದರೂ ಬಂದರೆ, ಹೊರಗಡೆ ಊರಿಂದ ಬಂದಿದ್ದರೆ ಅವ್ರಿಗೆ ಅಕಾಮಿಡೇಷನು, ಡಾರ್ಮೆಟ್ರಿ, ಊಟ, ತಿಂಡಿ, ಹೋಗೋವರೆಗೂ ಅವರು ಸೇವೆ ಮಾಡ್ತಾ ಇದ್ದಾರೆ. ಅದನ್ನು ನಾನು ಒಂದು 3 ಸಲ ಹಾಸ್ಪಿಟ್ಲಿಗೆ ವಿಸಿಟ್ ಮಾಡಿದ್ದಕ್ಕೋಸ್ಕರ ಅಲ್ಲಿ ಕೊಡಬೇಕು ಅಂತ ಹೇಳಿಬಿಟ್ಟು ಅದನ್ನು ಇವತ್ತು ನಮ್ಮ ಶ್ರೀಮತಿ ಹೆಸರಲ್ಲಿ 50,000 ರೂಪಾಯಿ, ನಮ್ಮ ಹೆಸರಲ್ಲಿ 50,000 ರೂಪಾಯಿ ಕೊಟ್ಟು ನಮ್ಮ ತಂದೆ ತಾಯಿಯವರ ನೆನಪಿನ ಕಾಣಿಕೆಯಾಗಿ ಈ ಒಂದು 1 ಲಕ್ಷ ರೂಪಾಯಿಯನ್ನು ಆ ಹಾಸ್ಪಿಟ್ಲಿಗೆ ನಾವು ಕೊಟ್ಟಿದ್ದೀವಿ. ಅದು ನಾವು ಕೊಟ್ಟಿರೋದು ಭಾಳ ಕಮ್ಮಿ, ಯಾಕಂದರೆ 15 ಲಕ್ಷ 20 ಲಕ್ಷ ಕೊಟ್ಟವರು ಎಷ್ಟೋ ಜನ ಇದ್ದಾರೆ. ಆದರೆ ಅದಕ್ಕೊಂದು ಕೊಡಬೇಕು ಅಂತ ಸಂಕಲ್ಪದಿಂದ ಇವತ್ತೊಂದು ಆ ಕಾರ್ಯಕ್ರಮನ ನಾನು ನೆರವೇರಿಸಿ ಕೊಟ್ಟಿದ್ದೀನಿ.
ತಮ್ಮ ಹೆಸರು ಹೇಳಿ ಸ್ವಾಮಿ.
ಸರ್, ತಿಮ್ಮಯ್ಯ ಸ್ವಾಮಿ ಅಂತ. ಇದು 357ನೇ ಪ್ರಯಾಣ ಶಬರಿಮಲೆ ಯಾತ್ರೆ.
ಯಾವಾಗ ಸ್ವಾಮಿ ಹೊರಡೋದು?
ನಾನು 14ನೇ ತಾರೀಕು ಹೊರಡ್ತಾ ಇದ್ದೀನಿ. ಇದು 1979ರಂದು ಶುರು ಮಾಡಿದ್ದು. ಪ್ರತಿ ತಿಂಗಳು ಅಯ್ಯನ ದರ್ಶನ ಮಾಡಿಕೊಂಡು ಬರ್ತಾ ಇದ್ದೀನಿ. ಆದಷ್ಟು ಜನನ ಕರ್ಕೊಂಡೋಗಿ ಅವ್ರಿಗೆ ದರ್ಶನ ಮಾಡಿ ಅವ್ರ ಸೇವಕನಾಗಿ ನಾನು ಹೋಗ್ತಾ ಇದ್ದೀನಿ ಸ್ವಾಮಿ.
ಸ್ವಲ್ಪ ಮುಂದೆ ಬರಪ್ಪ ಅಜ್ಜಿಗೆ.
ನಾಮ್ ನೈಲಿಕ ಆ ಅಮ್ಮ ಕರೆದು ಹೇಳಿದ್ರು, ನಮ್ಮ ಯಜಮಾನ್ರು ಅವಾಗ ಹೆಂಗ್ ಇವ್ರು ನೀವು ಸನ್ಮಾನ ಮಾಡಲಿಲ್ಲ ಅಂದ್ರೆ ಸುಮ್ಮನೆ ಇರ್ತಾರ?
ಮತ್ತೆ ಲೆಕ್ಕದಲ್ಲಿ ಬರೀತಾರೆ.
ಅಂತ ಲೆಕ್ಕದಲ್ಲಿ ನಮ್ಮನ್ನು ಹಾಕ್ಬಿಟ್ರು.